ಕುಶಾಲನಗರದ ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಶ್ರೀ ಮಹಾಗಣಪತಿ ದೇವಸ್ಥಾನಕ್ಕೆ ಉದ್ಯಮಿ ಗತಲಕ್ಷ್ಮಯ್ಯ ಶೆಟ್ಟಿ ಅವರ ಮೊಮ್ಮಗ ಎಫ್ಎಲ್ ಮಣಿಯವರು ತಮ್ಮ ಅಜ್ಜ ಅಜ್ಜಿ ಮತ್ತು ಮಾತಾ ಪಿತೃಗಳ ಹೆಸರಿನಲ್ಲಿ ಶಕ್ತಿ ಗಣಪತಿ 16ನೇ ಅವತಾರದ ರಜತ ಕವಚ ಸಮರ್ಪಣೆ ಮಾಡಿದ್ರು. ಬುಧವಾರ ದೇವಾಲಯದಲ್ಲಿ ಪ್ರಧಾನ ಅರ್ಚಕ ನಾಗೇಂದ್ರ ಬಾಬು ಮತ್ತು ರಾಘವೇಂದ್ರ ಭಟ್ಟರ ನೇತೃತ್ವದಲ್ಲಿ ಗಣಪತಿ ಹೋಮ ಹಾಗೂ ವಿಶೇಷ ಪೂಜೆ ಸಲ್ಲಿಸಲಾಯಿತು. ನೂತನ ರಜತ ಕವಚಕ್ಕೆ ಪೂಜೆ ಪುರಸ್ಕಾರ ನೆರವೇರಿಸಿದ ಬಳಿಕ ಉದ್ಯಮಿ ಎಫ್ಎಲ್ ಮಣಿ ಹಾಗೂ ಅವರ ಕುಟುಂಬದವರು ಶಿಲ್ಪಿ ಮಂಗಳೂರಿನ ಉಮೇಶ್ ಆಚಾರ್ಯ ಅವರಿಂದ ಸಿದ್ಧಪಡಿಸಲಾದ ವಿಗ್ರಹವನ್ನು ದೇವಸ್ಥಾನ ಆಡಳಿತ ಮಂಡಳಿ ಅಧ್ಯಕ್ಷ ಎಂಕೆ ದಿನೇಶ್ ಅವರಿಗೆ ಹಸ್ತಾಂತರಿಸಿದ್ರು. ಈ ಸಂದರ್ಭ ದೇವಾಲಯದ ಪ್ರಧಾನ ಅರ್ಚಕ ನಾಗೇಂದ್ರ ಬಾಬು ಮಾತನಾಡಿ, ಶ್ರೀ ಮಹಾಗಣಪತಿ 32 ಅವತಾರಗಳನ್ನು ಹೊಂದಿದ್ದು, ಭಕ್ತರಿಗೆ ಈ ವಿಚಾರ ತಿಳಿಸಿ ಅವರಿಂದ ಕವಚಗಳನ್ನು ದಾನ ರೂಪದಲ್ಲಿ ಪಡೆದು ಪ್ರತಿದಿನ ಈ ಕವಚಗಳನ್ನು ಧರಿಸಿ ವಿಶೇಷ ಪೂಜೆ ಸಲ್ಲಿಸುವ ಉದ್ದೇಶ ಹೊಂದಲಾಗಿದೆ ಎಂದರು. ಮಣಿ ಅವರಿಗೆ ವಿಚಾರ ತಿಳಿಸಿದ ಮೇರೆಗೆ ಇಂದು ಕುಟುಂಬ ವರ್ಗದ ಪರವಾಗಿ ನೂತನ ರಜತ ಕವಚ ದಾನವಾಗಿ ನೀಡಿದ್ದಾರೆ. ಅವರಿಗೆ ಹಾಗೂ ಅವರ ಕುಟುಂಬ ವರ್ಗಕ್ಕೆ ಮಹಾಗಣಪತಿ ಸಕಲ ಸಂಪತ್ತು, ಆರೋಗ್ಯವನ್ನು ಕರುಣಿಸಲಿ ಎಂದು ಪ್ರಾರ್ಥಿಸುತ್ತೇವೆ ಎಂದರು.
ಪ್ರಾರ್ಥನೆ ಮಾಡ್ತೆ. ನನ್ನ ಸಂಕಲ್ಪ ಏನಿತ್ತು ಅಂದರೆ, ಮುದ್ಗಲ ಪುರಾಣದ 32 ಅವತಾರಗಳನ್ನು ಕೂಡ ಭಕ್ತಾದಿಗಳಿಗೆ ಪರಿಚಯ ಮಾಡಿಸಬೇಕು ಅಂತ ಹೇಳ್ತಕ್ಕಂಥ ಒಂದು ಸಂಕಲ್ಪನ ನಮ್ಮ ತಂದೆ ದಿವಂಗತ ಆರ್.ಎಸ್. ಕಾಶಿಪತಿಯವರು ದೈವಾಧೀನರಾದ ನಂತರದಲ್ಲಿ ನಾನು ಸಂಕಲ್ಪ ಮಾಡಿದ್ದೆ. ಆ ಪ್ರಕಾರ ಮಹಾಗಣಪತಿ ದೇವರು ಆ ಸಂಕಲ್ಪವನ್ನು ಒಂದೊಂದೇ ಈಡೇರಿಸ್ಕೊಂಡು ಬರ್ತಾ ಇದ್ದಾನೆ. ಅದರಲ್ಲಿ ನಮ್ಮ ಕುಶಾಲನಗರದಲ್ಲಿ ಫ್ರೇಜರ್ ಪೇಟೆ ಅಂತ ಹೇಳ್ತಕ್ಕಂಥ ಒಂದು FL ಅಂತಕ್ಕಂಥ ಬರ್ತಕ್ಕಂಥವ್ರು ಯಾವ್ದಾದ್ರು ಎರಡು ಕುಟುಂಬ ಇದ್ದರೆ ಅದು ಇವರ ಕುಟುಂಬ ಒಂದು ಮತ್ತು ನಮ್ಮ ದೊಡ್ಡಪ್ಪ ಸುಬ್ರಹ್ಮಣ್ಯ ಶಾಸ್ತ್ರಿಗಳ ಕುಟುಂಬ. ಅವರು FS Subrahmanya Shastri, FE Subrahmanya Shastri ಅಂತ ಅವ್ರು ಬರ್ತಿದ್ರು. ಇವರು FL Ranganath ಅಂತ ಹೇಳಿ ಇವರಿಗೆ ಫ್ರೇಜರ್ ಪೇಟೆ ಅಂತ ಹೇಳಿ ಇದು ಮಾಡ್ತಿದ್ರು. ಎಷ್ಟು ಇವರಿಗೆ ಭಾರತ ದೇಶದ ಮೇಲೆ ಅಭಿಮಾನ ಅಂತಂದರೆ, ಇವರ ಮನೇಲಿ ಹುಟ್ಟಿದ ಹೆಣ್ಣು ಮಗಳಿಗೆ ಸ್ವಾತಂತ್ರ್ಯೋತ್ಸವದಲ್ಲಿ ಹುಟ್ಟಿದ್ಲು ಅನ್ನೋ ಕಾರಣಕ್ಕೋಸ್ಕರ ಭಾರತ ಮಾತಾ ಅಂತ ಹೇಳ್ತಕ್ಕಂಥ ಹೆಸರನ್ನು ಕೂಡ ಅವರ ಕುಟುಂಬದಲ್ಲಿ ಒಬ್ಬರಿಗೆ ಹೆಸರನ್ನಿಟ್ಟಿದ್ರು. ಅಂತಹ ಒಂದು ಕುಟುಂಬ. ಸೊ ಇವತ್ತಿನ ದಿವಸ ನನ್ನ ಸ್ನೇಹಿತನಾದ ಮಣಿ ಯಾವುದೋ ಒಂದು ವ್ಯವಹಾರಕ್ಕೆ ನನ್ನ ಕಚೇರಿಗೆ ಬಂದಂಥ ಸಂದರ್ಭಕ್ಕೆ, ಮಣಿ ಇದೊಂದು ಆಗಬೇಕಪ್ಪ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿಕೊಂಡೆ. ಆ ಪ್ರಕಾರ ಆಯ್ತಣ್ಣ, ನಾನು ಮಾಡಿಕೊಡ್ತೀನಿ ಅಂತ ಹೇಳಿ.
ಇದೇ ಸಂದರ್ಭ ನಂಜರಾಯಪಟ್ಟಣ ಕಾಫಿ ಬೆಳೆಗಾರರಾದ ಕರುಂಬಯ್ಯ ಮತ್ತು ಕವಿತಾ ಅಭಿಷೇಕ ಪಾತ್ರೆ ದಾನವಾಗಿ ನೀಡಿದ್ರು. ದೇವಾಲಯ ಸಮಿತಿ ವತಿಯಿಂದ ದಾನಿಗಳಾದ ಮಣಿ ಹಾಗೂ ಕುಟುಂಬ ಮತ್ತು ಕರುಂಬಯ್ಯ ದಂಪತಿಗಳನ್ನು ಸನ್ಮಾನಿಸಿ ಗೌರವಿಸಿದ್ರು. ಈ ಸಂದರ್ಭ ದೇವಾಲಯ ಸಮಿತಿ ಮಾಜಿ ಅಧ್ಯಕ್ಷ ವಿಎನ್ ವಸಂತಕುಮಾರ್, ವ್ಯವಸ್ಥಾಪಕ ಶ್ರೀನಿವಾಸ್ ರಾವ್, ಸಂಘಟನಾ ಕಾರ್ಯದರ್ಶಿ ಕೆಎನ್ ದೇವರಾಜು ಮತ್ತಿತರರು ಪಾಲ್ಗೊಂಡಿದ್ರು.